ನಂಬಿದವಗಿಂಬು ಕೊಡುವವ ನೀತ, ಸಾವಿರ ದೈವದ ಮನ ಸಂಪ್ರೀತ, ಬೇಡುತ್ತ ನಿಂದೆವು ಆರಾಧಿಸುತ್ತ.
ರೂಪಮಿತಿ. ಓಂ ತಚ್ಚಂಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ.
की, शांतेश्वर महाराज की, श्रीमद जगद्गुरु पंचाचार्य महाराज की, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ, ಧರ್ಮದಿಂದ ವಿಶ್ವಕ್ಕೆ, ಒಂದೇ ಒಂದೇ.
ಅಭಿನಂದನೆ.
ಪಂಚಾಚಾರ್ಯ ಮಹಾರಾಜ್ ಕಿ, ವೀರ ಸೋಮೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಹರ.
ಧನ್ಯವಾದಗಳು ಪುಷ್ಪಾರ್ಚನೆಗೈದಿರ್ತಕ್ಕಂಥ ಸನ್ನಿಧಿಯವರು ಆದಿಯಾಗಿ ಎಲ್ಲರಿಗೂ. ಈಗ ಈ ಒಂದು ಕಾರ್ಯಕ್ರಮ.
ಅನ್ನೋ ಹಂಬಲದಿಂದ ಸದಾ ಕಾಲ ಆಶೀರ್ವಾದದ ಹಸ್ತವನ್ನ ಎಲ್ಲ ಭಕ್ತರಿಗೆ ತೋರಿಸುತ್ತಾ ತಮ್ಮ ಅದೃಷ್ಟದ ಪಾದ ಪಾದ ಕಮಲ ಅಂದ್ರೆ ಮಹಾಸನ್ನಿಧಿಯವರು ಎಲ್ಲೆಲ್ಲಿ ಹೋಗ್ಯಾರ ಅಲ್ಲೆಲ್ಲ ಒಂದು ಬಹಳ ದೊಡ್ಡ ಅದ್ಭುತವಾದ ಪವಾಡಗಳನ್ನ ಮಹಾಸನ್ನಿಧಿಯವರ ಪಾದದ ಮೂಲಕ ಆಗ್ಯದ. ಅಂತ ಮಹಾಸನ್ನಿಧಿಯವರ ಪಾದ ಇವತ್ತು ಇಂಡಿ ನಗರದೊಳಗೆ ನಿರ್ಮಾಣ ಆಗ್ತಾ ಇರುವಂತ ಬಡ ಮಕ್ಕಳ ಉಚಿತ ಪ್ರಸಾದ ನಿಲಯದೊಳಗೆ ಆಗ್ಯದ ಅಂದ ಬಳಿಕ ನಾ ಬಹಳ ನಿರಾಳ ಆಗೀನಿ. ಎಷ್ಟು ನಿರಾಳ ಆಗೀನಿ ಅಂದ್ರ ಗಾಳಿ ಒಳಗ ತೇಲದಂಗ ಆಲಕತ್ತದ. ಯಾಕ ಅಂತಂದ್ರ ಮಹಾಸನ್ನಿಧಿ ಬಂದು ಆನಂದದಿಂದ ಕುಂತು ನಿಮ್ಮನ್ನೆಲ್ಲ ನೋಡಿ ಅಂದ್ರು ನಕ್ರು, ಅಲ್ರಿ ಸ್ವಾಮಿಗಳ, ಇವತ್ತು ಯಾವ ದೇವ ಭಾರತ ದೇಶದೊಳಗ ದೇವಿ ದೇವಸ್ಥಾನದೊಳಗ ಯಾವ ದೇವಿನೂ ಬಿಟ್ಟಿಲ್ಲಲ್ರಿ, ಎಲ್ಲರನ್ನು ತಂದು ಇಲ್ಲೇ ಕುಂದ್ರಿಸಿರಲ್ರಿ ಅಂದ್ರು ಅವ್ರು. ಎಲ್ಲ ದೇವಿ ಸ್ವರೂಪರಾಗಿ ನೀವೆಲ್ಲ ಕುಂತೀರಿ, ನಿಮಗ ಆರತಿ ಮಾಡುವಂತ ಕಾರ್ಯಕ್ರಮ ಅದು. ಇದನ್ನ ನೀವು ಏನು ಕೊಟ್ಟರು ಸಿಗೋದಿಲ್ಲ, ಎಲ್ಲಿ ಆಗಿಲ್ಲ, ಮುಂದೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಆದ್ರ ಅಂತ ಒಂದು ಅಮೃತ ಗಳಿಗೆಯನ್ನ, ಗಳಿಗೆ ಅಂದ್ರೆ ಸಾಮಾನ್ಯ ಅಲ್ಲ, ನಿಮಗೆಲ್ಲ ಹೇಳಿರ್ತೀನಿ, ನಾನು ಬಹಳ ಸಲ ಹೇಳ್ತೀನಿ. ಬುದ್ಧ ಬಸವ ಬಸವರು ಮನೆ ಬಿಟ್ಟ ಗಳಿಗೆ, ಯೇಸು ಸಿಲುಬಿಗೇರಿದ ಗಳಿಗೆ, ಮೊಹಮ್ಮದ್ ಪೈಗಂಬರ್ ದೇವವಾಣಿ ಕೇಳಿದ ಗಳಿಗೆ, ಆರ್ಕಿಮಿಡಿಸ್ ತುಂಬಿದ ತೊಟ್ಟೆಯಲ್ಲಿ ಬಿದ್ದಗಳಿಗೆ, ನ್ಯೂಟನ್ ಬೀಳುವ ಹಣ್ಣನ್ನು ಕಂಡಗಳಿಗೆ, ಹಂಗೆ ಬಡ ಮಕ್ಕಳ ಉಚಿತ ಅನ್ನ ಪ್ರಸಾದ ನಿಲಯಕ್ಕೆ ಮಹಾಸನ್ನಿಧಿಯವರು ಪಾದಾರ್ಪಣೆ ಮಾಡಿದ ಗಳಿಗೆನೂ ಕೂಡ ಇದು ಶತಮಾನಗಳಿಗೆ ಒಂದು ಸಲ ಆಗುವಂತ ಗಳಿಗೆ. ಈ ಗಳಿಗೆಗೆ ನಾವೆಲ್ಲರೂ ಸಾಕ್ಷಿಯಾಗಿವಿ. ಈ ಗಳಿಗೆಗೆ ಇನ್ನಷ್ಟು ಬಲ ನೀಡುವಂತ, ಇನ್ನಷ್ಟು ಹರಿಸುವಂತ, ಇನ್ನಷ್ಟು ಆ ಆಶೀರ್ವದಿಸುವಂತ, ಹೆಚ್ಚು ಕಡಿಮೆ ಸಾಕ್ಷಾತ್ ಶಿವನ ಸ್ವರೂಪದೊಳಗ ರಂಭಾಪುರಿ ಜಗತ್ತುಗಳಿದ್ರ ಸಪ್ತ ಋಷಿಗಳು ಅಂತಿದ್ರಂತ. ಸಪ್ತ ಋಷಿಗಳು ಶಿವನ ಶಿವನ ಲೀಲೆಗಳನ್ನ ಪ್ರಸಾರ ಮಾಡೋ ಸಲುವಾಗಿ ಸಪ್ತ ಋಷಿಗಳಿದ್ರಂತ. ಹಂಗ ಆ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿರುವಂತ ನಡುವಿನಕೇರಿ ಪೂಜ್ಯರು ಇವತ್ತಿನ ದಿನಮಾನದೊಳಗೆ ನಡೆದಾಡುವಂತ ಸಾಕ್ಷಾತ್ ದೇವರ ಸಮಾನರವರು. ಅವರು ಸಿಗಬೇಕು ಅಂದ್ರೆ ನಮ್ಮ ಮುರುಗೇಶಣ್ಣವ್ರಿಗೆ ಗೊತ್ತದ, ಅವ್ರು ಅಪಾಯಿಂಟ್ ಸಿಗಬೇಕು ಅಂದ್ರೆ ಬಹಳ ಕಷ್ಟದ. ಡಿ ಕೆ she ಕಾಯ್ತಾನ, ಈ ಕಡೆ ಬಿಜೆಪಿ ಅವ್ರು ಕಾಯ್ತಾರ, ಆ ಕಡೆ ಜೆ ಡಿ ಎಸ್ ಅವ್ರು ಕಾಯ್ತಾರ. ಮೊನ್ನೆ ನಾನು ಹೋಗಿದ್ದೆ, ಹೋದಾಗ ರಾಜಾಜಿ ರಾಜಾಜಿನಗರ ಅಂದ್ರೆ ರಾಜಾಜಿನಗರದೊಳಗೆ ನಾಲ್ಕು ಎಕರೆ ಭೂಮಿಯನ್ನ ಕೊಟ್ಟಾನ ಡಿ ಕೆ she Shivakumar ಅವರು. ನಾಲ್ಕು ಎಕರೆ ಭೂಮಿಯನ್ನ ಕೊಟ್ಟು ಭೂಮಿ ಪೂಜೆಗೆ ಬಂದ ದಿನ ಎಷ್ಟು ಒಂದು ಕೋಟಿ ಎಂ ಎಂಬತ್ತು ಲಕ್ಷ ಎಂಬತ್ತು ಲಕ್ಷವನ್ನ ಅದಕ್ಕೆ ಸಂದಾ ಸಂದಾಯವನ್ನ ಮಾಡಿ ಭೂಮಿ ಪೂಜೆಯನ್ನೆಲ್ಲ ನೋಡಿಲ್ಲ. ನೊಣವಿನಕೆರೆಯನ್ನ ನೋಡಬೇಕು. ಸುಮಾರು ನಲ್ವತ್ತು ಕೋಟಿ, ನಲ್ವತ್ತು ನಾಲ್ಕು ಕೋಟಿ ಒಳಗ, ಎಷ್ಟು ಕೋಟಿ ಒಳಗ ಮಂದಿರ ಆಗ್ಯದ, ಮಂದಿರ ನಿರ್ಮಾಣ ಆಗ್ಯದ. ನಿಜವಾಗಿ ಅವರು ಬಾಯಿ ಬಿಟ್ರು ಅಂದ್ರೆ ಜ್ಯೋತಿಷ್ಯ, ಅವರು ನುಡಿದ್ರು ಅಂದ್ರೆ ವೇದ. ಹಂಗ ಅಂತ ಒಂದು ಮಹಾಪಂಡಿತರು, ಮಹಾಜ್ಞಾನಿಗಳು ಆಗಿರುವಂತ ನೊಣವಿನಕೆರೆಯ ಮಹಾಪೂಜ್ಯರು ಕೂಡ ಇವತ್ತು ಆಗಮಿಸ್ಯಾರ. ನಿಮ್ಮನ್ನೆಲ್ಲ ಆರತಿ ಮಾಡೋರು ಅದಾರ. ನೋಡ್ರಿ, ಎಂತ ಸುಕೃತ ನಿಮ್ಮದು. ಅಂತಂತ ಮಹಾಪೂಜ್ಯರಿಂದ ಆರತಿ ಮಾಡ್ಕೊಳ್ಳುವಂಥದ್ದು. ನಿಮ್ಮನ್ನು ಸುಮ್ಮನೆ ಕರೆದಿಲ್ಲ ಯವ್ವ, ನಾನು ಸುಮ್ಮ ಕರೆದಿಲ್ಲ ನಿಮಗ. ಸುಮ್ಮ ಅಪ್ಪವ್ರು ಶಿರ್ಷಾಡ ಅಪ್ಪವ್ರು ಬಾ ಅಂದಾರ, ಏನ್ ಹೋಗಿ ಬರಮಿ ಅಂತ ನೀವು ಬಂದಿರ್ಬೇಕಾರೆ. ಆದ್ರ ನಿಮ್ಮೆಲ್ಲರ ಬಹಳ ಬೆಳಗಬೇಕು, ನೀವೆಲ್ಲರೂ ಸದಾ ಕಾಲ ಸಮೃದ್ಧಿಯ ಜೀವನ ಮಾಡಬೇಕು ಅಂತ ಹಂಬಲದಿಂದ ನಾ ಕರೆದೀನಿ ನಿಮಗೆ ಹೊರತು ಸುಮ್ಮ ಕರೆದಿಲ್ಲ. ನಿಮ್ಮೆಲ್ಲರ ಬಹಳ ಬೆಳಗಬೇಕು, ನಿಮ್ಮೆಲ್ಲರ ಮನೆ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ನಾಡು ನುಡಿಯನ್ನ ಸಂರಕ್ಷಿಸುವಂತ ವೀರ ಯೋಧರಾಗಬೇಕು ಅಂತ ಕರೆದೀನಿ. ಆ ಕರೆಗೆ ಹೋಗ್ಬಿಟ್ಟು ನೀವೆಲ್ಲ ಬಂದೀರಿ. ಮಹಾಸನ್ನಿಧಿಯವರ ಪಾದಾರ್ಪಣೆ ಮೂಲಕ, ನೊಣವಿನಕೆರೆ ಅಜ್ಜರ ಪಾದಾರ್ಪಣೆ ಮೂಲಕ ಇವತ್ತೊಂದು.
ಆದರೆ ಬಂದಂಥ ಹೆಣ್ಣು ಮಕ್ಕಳು ಆ ತಾಯಂದಿರನ್ನು ಕರೀತಾರೆ, ತಂಗಿ ನಿನ್ನ ಕೈ ತುಂಬ ಬಳೆ ಇದ್ರೂ ಚಿಂತೆ ಇಲ್ಲ, ಬಳಗದ ಬಳೆ ಹಸಿರು ಬಳೆ ಎರಡನ್ನಾದರೂ ಹಾಕಿಕೊಂಡು ಬನ್ನಿ ಅಂತೇಳಿ ಇವತ್ತು ಕೂಡ ನೀವು ಅದನ್ನು ಉಳಿಸಿ ಬೆಳೆಸಿಕೊಂಡು ಬಂದಿದ್ದೀರಿ. ನಿಮ್ಮ ಕೈಯಲ್ಲಿ ಹಸಿರು ಬಳೆ ಅದಾವಂದ್ರೆ ಅದು ಜಗದ್ಗುರು ರೇಣುಕರು ಕರುಣಿಸಿದಂಥ ಕೊಡುಗೆ ಅನ್ನುವುದನ್ನು ಯಾರೂ ಕೂಡ ಮರೆಯಬೇಡಿ. ಆ ಹೆಣ್ಣು ಮಗಳು ಮದುವೆಯಾಗಿ ಮೊದಲ ಸಲ ಗರ್ಭಿಣಿ.